ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಈ A M P K switch activation ಅದರ ಬಗ್ಗೆ ನಾನು ವಿವರಿಸ್ತಾ ಹೋಗ್ತೇನೆ. ಅದು ಕೂಡ ನಮ್ಮ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ಆಲ್ರೆಡಿ ಉಲ್ಲೇಖ ಉಲ್ಲೇಖ ಆಗಿರುವಂತಹ ಕ್ರಿಯೆಗಳೇ, ನಾವು ಯಾರೂ ಮಾಡ್ತಾ ಇಲ್ಲ ಅಷ್ಟೇ. ಅದನ್ನು ನಾನು ಮತ್ತೊಮ್ಮೆ ಜ್ಞಾಪಿಸ್ಲಿಕ್ಕೆ, ಮತ್ತೊಮ್ಮೆ ಅದನ್ನ ನಿಮ್ಗೆ ಹೇಗೆ ಮಾಡುದು ಅನ್ನುವಂಥದ್ದನ್ನು ಕರೆಕ್ಟಾಗಿ ವಿವರಿಸ್ತಾ ಹೋಗ್ತೇನೆ. ಯಾಕಂದ್ರೆ ಎಲ್ಲರಿಗೂ ಇರುವಂತಹ ಆಸೆ ಆಂಟಿ ಏಜಿಂಗ್ ಅಥವಾ ನಾವು ಏಜ್ ಆಗುದನ್ನ ತಡೆಯುವಂತಹ ಒಂದು ಪ್ರಾಸೆಸ್ ನಮ್ಮ ದೇಹದಲ್ಲಿ ಇನಿಷಿಯೇಟ್ ಆಗುವಂಥದ್ದು. ಈಗ ಫಿಲಮ್ ಆಕ್ಟರ್ಸ್ ಅವ್ರನ್ನೆಲ್ಲ ನೋಡ್ತಾ ಇದ್ರೆ ನೀವು, ಅವ್ರು ಯಾವ ಯಾವ ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಬಂದ್ರೆ ಕೂಡ ಅವರು ಆಕ್ಚುಲಿ ಫಾಲೋ ಮಾಡುವಂಥದ್ದು ಈ ಒಂದು ಡಯಟ್ ಪ್ಯಾಟರ್ನ್. ಅದ್ರಿಂದಲೇ ಅವರು ಎಷ್ಟು ಏಜ್ ಆದ್ರೆ ಕೂಡ ಯಂಗಾಗಿ ಕಾಣುವಂಥದ್ದು. ಅವರು ಆಕ್ಚುಲಿ ಫಾಲೋ ಮಾಡ್ತಿರೋದು ಈ ನಮ್ಮ ಪ್ರಕೃತಿ ಚಿಕಿತ್ಸೆ ಇರ್ಬೋದು, ನ್ಯಾಚುರಲ್ ವೇ ಆಫ್ ಲಿವಿಂಗ್ ಇದ್ದೇ ಇರ್ತದೆ, ಸ್ಟ್ರಿಕ್ಟ್ ಡಯಟ್ ಕೂಡ ಇರ್ತದೆ. ಅದರಿಂದೆಲ್ಲ ಅವರು ಅವರ ಒಂದು ದೇಹವನ್ನ ಮೇಂಟೈನ್ ಮಾಡಿರ್ತಾರೆ. ಅದರ ಸೀಕ್ರೆಟ್ ನಮಗೆ ಗೊತ್ತಾಗಲ್ಲ ಅಷ್ಟೇ. ಈಗ ಮುಖ್ಯವಾಗಿ ಈ A M P K switch activate ಮಾಡಲಿಕ್ಕೆ ಅಥವಾ ಸೆಲ್ ಡಿವಿಷನ್ ಅನ್ನು ತಡೀಲಿಕ್ಕೆ ಮುಖ್ಯವಾಗಿ ಬರುವಂಥದ್ದು Intermittent Fasting ಅಂತ, ಉಪವಾಸ ಚಿಕಿತ್ಸೆ. ಹ್ಮ್ ನಾವು ಬೆಳಿಗ್ಗಿಂದ ರಾತ್ರಿ ತನಕ ಆವಾಗ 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 ನಾವು ಫುಡ್ ಕೊಡ್ತಾ ಇರ್ತೇವೆ ದೇಹಕ್ಕೆ. ಹಾಗಾಗಿ ನಾವು ಅದನ್ನ ಈ ಒಂದು A M P K switch activate ಆಗ್ಲಿಕ್ಕೆ ಬಿಡೋದೇ ಇಲ್ಲ. ಎಂ ಟೋರೆ ಯಾವತ್ತು ಆಕ್ಟಿವೇಟ್ ಆಗಿರ್ತದೆ ಅಂದ್ರೆ ಮತ್ತೆ ಮತ್ತೆ ಗ್ಲೂಕೋಸ್ ಪ್ರೋಟೀನ್ ದೇಹಕ್ಕೆ ಹೋಗ್ತಾನೆ ಇರ್ತದೆ. ಹಾಗಿರುವಾಗ ಇನ್ಸುಲಿನ್ ಸರ್ಜ್ ಆಗ್ತದೆ, ಮತ್ತೆ ಫಾಲ್ ಆಗ್ತದೆ. ಮತ್ತೆ ಇನ್ನೊಂದ್ಸಲ ಫುಡ್ ತಿಂತೇವೆ, ಇನ್ಸುಲಿನ್ ಜಾಸ್ತಿ ಆಗ್ತದೆ ದೇಹದ ರಕ್ತದಲ್ಲಿ, ಮತ್ತೆ ಕಡಿಮೆ ಆಗ್ತದೆ. ಮತ್ತೊಮ್ಮೆ ಫುಡ್ ತಗೊಳ್ತೇವೆ, ಆವಾಗ ಮತ್ತೆ ಇನ್ಸುಲಿನ್, ಹಾಗೆ ಹೈ ರೈಸ್ ಮತ್ತೆ ಫಾಲ್ ಆಗ್ತಾನೆ ಇರ್ತದೆ ದೇಹದಲ್ಲಿ ಅಲ್ವಾ. ಹಾಗಾಗಿ ಈ ಇನ್ಸುಲಿನ್ ಜಾಸ್ತಿ ಆಗೋದು ಕಡಿಮೆ ಆಗೋದು ಹಾಗೆ ಆಗ್ತಾ ಆಗ್ತಾ ಇದ್ದ ಹಾಗೆ ನಮ್ಮ ಏಜಿಂಗ್ ಪ್ರೊಸೆಸ್ ಆಫ್ ಕೋರ್ಸ್ ಜಾಸ್ತಿ ಆದಾಗೆ ಕಾಣ್ತಾ ಇರ್ತದೆ. ಈ Intermittent Fasting ಅನ್ನ ಮಾಡಿದ್ರೆ ಏನಾಗ್ತದೆ ಅನ್ನುವಂಥದ್ದು, ಅದನ್ನು ಮಾಡೋದ್ರಿಂದ ನಮಗೆ ಈಗ ನೋಡಿ, Intermittent Fasting ಮಾಡಿದ್ರೆ ಈ ಆಂಟಿ ಏಜಿಂಗ್ ಅಂದ್ರೆ ಸೆಲ್ ಡಿವಿಷನ್ ಅಲ್ಲಿ ಸ್ಟಾಪ್ ಆಗುವಂಥದ್ದು. ಮಧ್ಯೆ ಹನ್ನೆರಡು ಗಂಟೆಯಲ್ಲಿ A M P K switch activation ಆಗ್ತದೆ. ಹನ್ನೆರಡು ಗಂಟೆ ನೀವು ಉಪವಾಸ ಇದ್ರೆ, ಹನ್ನೆರಡು ಗಂಟೆ ನೀವು ದೇಹಕ್ಕೆ ಏನೂ ಕೊಡದಿದ್ರೆ, ಹದಿನಾರು ಗಂಟೆಗಳಲ್ಲಿ ಹದಿನಾರು ಗಂಟೆಯಲ್ಲಿ ಅದು ಪೀಕಿಗೆ ಹೋಗಿಬಿಡ್ತದೆ ಆ ಒಂದು ಪ್ರಾಸೆಸ್. ತ್ಯಾಜ್ಯ ಜೀವಕೋಶಗಳಲ್ಲಿರುವಂತಹ ತ್ಯಾಜ್ಯ ಎಲ್ಲ ಕ್ಲೆನ್ಸ್ ಆಗಿ ಅದರಲ್ಲಿರುವಂತಹ ಒಂದು ಬೇಡದ ಜೀವಕೋಶಗಳನ್ನೆಲ್ಲ ಅವುಗಳೇ ಅವು ಆ ಲೈಸೋಸೋಮ್ ಆತ್ಮಹತ್ಯೆ ಸಂಚಿಗಳು ಅವುಗಳನ್ನೇ ತಿಂದು ಅಥವಾ ಅದನ್ನು ನಾಶ ಮಾಡಿ ಹೊಸ ಸೆಲ್ ಹಿಂದಿನ ಆ ಒಂದು ಹಳೆಯ ಸೆಲ್ಗಳ ಮೈಟೋಕಾಂಡ್ರಿಯಾ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಉತ್ಪಾದನೆ ಆಗುವಂಥದ್ದು. ಹಾಗಾಗಿ ಆ ಒಂದು ಪ್ರಾಸೆಸ್ ಸ್ಟಾರ್ಟ್ ಆಗ್ಬೇಕಾದ್ರೆ ಹದಿನಾರು ಗಂಟೆ ಗ್ಯಾಪ್ ಕೊಡಬೇಕು ಎರಡು ಫುಡ್ಗಳ ಮಧ್ಯೆ ಅಂತ ಹೇಳ್ತಾರೆ. ಅಷ್ಟು ಅದು ಸ್ವಲ್ಪ ಕಷ್ಟ ಆಗಬಹುದು ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ, ಆದರೆ ಅಟ್ಲೀಸ್ಟ್ ಒಂದು ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಮಾಡಬಹುದು ನೀವೀಗ. ನಾವು ಕೊಡುವಂತಹ ಗ್ಯಾಪ್ ಮ್ಯಾಕ್ಸಿಮಮ್ ಅಂದರೆ ಆರರಿಂದ ಏಳು ಗಂಟೆ ಇರ್ಬೋದು. ರಾತ್ರಿ ಮಲಗೋ ಹೊತ್ತಲ್ಲಿ, ಅಂದರೆ ನಿದ್ದೆ ಮಾಡುವಾಗ ಏನು ತಿನ್ಲಿಕ್ಕಿಲ್ಲ, ರಾತ್ರಿ ಊಟ ಮಾಡಿ ಮಲಗಿರ್ತೇವೆ, ಬೆಳಿಗ್ಗೆ ಎದ್ದ ತಕ್ಷಣ ನಾವೇನಾದರೂ ಕುಡಿತೇವೆ, ತಿಂತೇವೆ ಅಷ್ಟೇ. ಹಾಗಾಗಿ ಅಲ್ಲಿ ಎಮ್ಟೋರ್ ಆಕ್ಟ್ ಅಂದರೆ A M P K switch activate ಆಗೋದೇ ಇಲ್ಲ. ಹಾಗಾಗಿ ನಾವು ಫಸ್ಟ್ ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಮಾಡುವ. ನಾವು ಹಿಂದಿನ ರಾತ್ರಿ ಏಳು ಗಂಟೆಗೆ ಡಿನ್ನರ್ ಮುಗಿಸಿದ್ರೆ ಮರುದಿನ ಏಳು ಗಂಟೆ ತನಕ ಏನೂ ತಿನ್ನಬಾರ್ದು. ಹ್ಮ್ ಬೇಕಿದ್ರೆ ನೀರು ಕುಡಿಬಹುದು, ನೀರು ಎಷ್ಟು ಕುಡಿಬಹುದು, ಯಾಕಂದ್ರೆ ನೀರು ಕುಡಿಯೋದ್ರಿಂದ ಈ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ. ಅದು ಅಲ್ಲದೆ ತ್ಯಾಜ್ಯವನ್ನ ಸ್ವಚ್ಛ ಮಾಡ್ಲಿಕ್ಕೆ ನೀರು ಬಹಳಷ್ಟು ಸಹಕಾರಿ ಆಗ್ತದೆ. ಆದ್ರೆ ಬೇರೆ ಯಾವುದೇ ರೀತಿಯ ಈ ಕಾರ್ಬೋಹೈಡ್ರೇಟ್ಸ್, ಗ್ಲುಕೋಸ್ ಅಥವಾ ಪ್ರೋಟೀನ್ ನಮ್ಮ ದೇಹಕ್ಕೆ ಹೋಗಬಾರ್ದು. ಅದು ಹೋದ್ರೆ ಟಕ್ಕ ಅಂತ ಅಲ್ಲಿ ಎಮ್ಟೋರ್ ಸ್ವಿಚ್ ಆಕ್ಟಿವೇಟ್ ಆಗ್ತದೆ, ಮತ್ತೆ ಗ್ಲೂ ಇನ್ಸುಲಿನ್ ಸರ್ಜ್ ಆಗ್ತದೆ, ಪ್ಲಸ್ ಅದೇನಾಗ್ತದೆ ಅಲ್ಲಿ ಸೆಲ್ ಡಿವಿಷನ್ ಪ್ರೊಸೆಸ್ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನಾವು ಒಂದು ಹನ್ನೆರಡು ಗಂಟೆ ಉಪವಾಸ ಇರುವಂಥದ್ದನ್ನ ಸ್ಟಾರ್ಟ್ ಮಾಡಿ ಅದಾದ ಮೇಲೆ ಮತ್ತೆ ಎರಡು ಗಂಟೆ ಜಾಸ್ತಿ ಗ್ಯಾಪ್ ಕೊಡುವಂಥದ್ದು ಫುಡ್ಗೆ, ಹನ್ನೆರಡು ಅಂದ್ರೆ ಹದಿನಾಲ್ಕು ಗಂಟೆ ಗ್ಯಾಪ್ ಕೊಡುವಂಥದ್ದು ಫುಡ್ಗೆ, ಅದಾದ್ಮೇಲೆ ಹದಿನಾರು ಗಂಟೆ ಗ್ಯಾಪ್ ಕೊಡುವಂಥದ್ದು. ಆ ರೀತಿ ಪ್ರಾಕ್ಟೀಸ್ ಮಾಡಬಹುದು ನೀವು. ಬೇರೆ ಯಾವುದೇ health ಇಶ್ಯೂ ಇಲ್ಲದೇ ಇರೋರು ಪ್ರಿವೆಂಟಿವ್ ಮೆಷರ್ ಆಗಿ ಈ ಒಂದು ಉಪವಾಸ ಚಿಕಿತ್ಸೆಯನ್ನ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅನ್ನ ಪ್ರಾರಂಭಿಸಬಹುದು. ಅಫ್ಕೋರ್ಸ್ ನೀವೊಂದು ನ್ಯಾಚುರೋಪತ್ ಅಥವಾ ಒಳ್ಳೆಯ ಡಾಕ್ಟರ್ ಸಜೆಷನ್ ಕೇಳಿಕೊಂಡೆ ಸ್ಟಾರ್ಟ್ ಮಾಡಿ, ಯಾಕಂದ್ರೆ ಉಪವಾಸ ಚಿಕಿತ್ಸೆಗೆ ಕೂಡ ಬಹಳಷ್ಟು ಇಂಡಿಕೇಶನ್ಸ್, ಕಾಂಟ್ರಾ ಇಂಡಿಕೇಶನ್ಸ್ ಇದ್ದಾವೆ. ನಿಮ್ಮ ದೇಹವನ್ನು ಒಮ್ಮೆ ಕಂಪ್ಲೀಟ್ ಆಗಿ ಅವರು ಚೆಕ್ ಮಾಡಿ ಅಥವಾ ಸಿಂಪ್ಟಮ್ಸ್ ಅನ್ನ ಏನಾದರೂ ಪಾಸ್ಟ್ ಇಲ್ನೆಸ್ ಹಿಸ್ಟ್ರಿ ಇದ್ರೆ ಕೇಳ್ಕೊಂಡು ಅವರೇ ನಿಮಗೆ ಸಜೆಸ್ಟ್ ಮಾಡ್ತಾರೆ. ಹಾಗಾಗಿ ಅದನ್ನ ನೀವು ಮಾಡ್ಕೊಳ್ತಾ ಬಂದ್ರೆ ನಿಮ್ಗೆ ಒಂದು ತಿಂಗಳು ಮಾಡ್ತಾ ಬನ್ನಿ, ಹದಿನಾರು ಗಂಟೆ ಗ್ಯಾಪ್ ಕೊಡುವಂಥದ್ದು. ಮೇ ಬಿ ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆಗೆ ಊಟ ಮಾಡೋದು, ಅದಾದ್ಮೇಲೆ ಸಂಜೆ ಅದರ ಒಂದು ಅಷ್ಟು ಹದಿನಾರು ಗಂಟೆ, ಹನ್ನೆರಡು, ಹದಿಮೂರು, ಹದಿನಾಲ್ಕು ಗಂಟೆ ಆದ್ರೆ ಅಟ್ಲೀಸ್ಟ್ ಗ್ಯಾಪ್ ಕೊಟ್ಟು ಊಟ ಮಾಡುವಂಥದ್ದು ಆರು ಏಳು ಗಂಟೆಗೆ. ಅದಾದ್ಮೇಲೆ ನೆಕ್ಸ್ಟ್ ಬೆಳಿಗ್ಗೆ ಹನ್ನೊಂದು ಗಂಟೆ ತನಕ ಏನು ತಿನ್ನಬಾರ್ದು. ಅಷ್ಟೊಂದು ಹಸಿವಾದ್ರೆ ಒಂದೆರಡು ಗ್ಲಾಸ್ ನೀರು ಕುಡ್ಕೊಳ್ಳಿ ಆರಾಮಾಗಿ. ಆದ್ರೆ ಮನಸ್ಸು ಕೇಳೋದಿಲ್ಲ, ಫುಡ್ ಆಸೆ ಆಗ್ತದೆ, ಆದ್ರೆ ಅದನ್ನು ತಿನ್ನದೆ ಕಂಟ್ರೋಲ್ ಮಾಡ್ಕೊಂಡು ಹನ್ನೊಂದು ಗಂಟೆ ಅಷ್ಟೊತ್ತು ಕಂಟ್ರೋಲ್ ಮಾಡಿ ಆಮೇಲೆ ನೀವು ಫುಡ್ ತಿಂದು ಆಮೇಲೆ ಮಧ್ಯೆ ಗ್ಯಾಪ್ ಕೊಟ್ಟು ಮತ್ತೆ ಸಂಜೆ ಮೇಜರ್ ಮೀಲ್ ಮಾಡಬಹುದು. ಹಾಗೆ ಮಾಡೋದ್ರಿಂದ ನೀವು ಒಂದು ತಿಂಗಳಲ್ಲೇ ನಿಮ್ಮ ಕಣ್ಣು ಕ್ಲೀನ್ ಆಗ್ತದೆ, ನಿಮ್ಮ ಚರ್ಮದ ಸಮಸ್ಯೆಗಳು ಕಡಿಮೆ ಆಗ್ತಾ ಬರ್ತದೆ, ಅಲರ್ಜಿ ಇಶ್ಯೂ ಏನಾದ್ರೂ ಇದ್ರೆ ಕಡಿಮೆ ಆಗ್ತದೆ ನೋಡಿ ಬೇಕಿದ್ರೆ. Nervous system nervous system complete cleanse ಆಗ್ತದೆ, ಸೆಲ್ಯುಲಾರ್ ಲೆವೆಲಿಂದಲೇ ತ್ಯಾಜ್ಯಗಳು ಹೋಗ್ತಾ ಬರ್ತವಲ್ಲ, ಕ್ಲೀನ್ ಆಗ್ತಾ ಬರ್ತವಲ್ಲ, ಹಾಗಾಗಿ ನಿಮ್ಮ ಮೋಷನ್ ಸರಾಗ ಆಗ್ತದೆ. ಅದು ಅಲ್ಲದೆ ನಿಮ್ಗೆ ಅಸಿಡಿಟಿ ಅಂತ ಪ್ರಾಬ್ಲಮ್ಸ್ ಇದ್ರೆ ಸಾಲ್ವ್ ಆಗ್ತದೆ, ಥೈರಾಯ್ಡ್ ಇಶ್ಯೂಗಳಿದ್ರೆ ಸಾಲ್ವ್ ಆಗ್ತದೆ, ಇನ್ಫರ್ಟಿಲಿಟಿ ಬಂಜೆತನ ಇರಬಹುದು, P C O D, P C O S ಎಲ್ಲ ಸಮಸ್ಯೆಗಳಿಗೂ ಇದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಹಳ ಉತ್ತಮವಾದಂತಹ ಒಂದು ಔಷಧ ಆಗಿರ್ತದೆ. ಅಷ್ಟೇ ಅಲ್ಲ, ನಿಮಗೊಂದು ಫೀಲಿಂಗ್ ಆಫ್ ಲೈಟ್ ಲೈಟ್ ಆಗಿ ನೀವು ಫೀಲ್ ಆಗ್ತೀರಾ, ಹಗುರಾದ ಹಾಗೆ ದೇಹ, ಅದು ಅಲ್ಲದೆ ಯಂಗ್ ಎನರ್ಜೆಟಿಕ್ ಆಗಿ ಫೀಲ್ ಆಗ್ತೀರಾ. ಅದೆಲ್ಲ ಕೂಡ ಈ ಒಂದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಮಹತ್ವ. ಇದು ಆಂಟಿ ಏಜಿಂಗ್ ಪ್ರೊಸೆಸ್ ಅನ್ನ ಇನಿಷಿಯೇಟ್ ಮಾಡುವಂತಹ ಒಂದು ಬಹಳಷ್ಟು ಒಳ್ಳೆಯ ಉಪಾಯ. ಅದರ ಮಧ್ಯೆ ನೀರನ್ನು ಮಾತ್ರ ಚೆನ್ನಾಗಿ ಕುಡಿತಾ ಇರಿ. ನೀರು ಕುಡಿಯುವುದನ್ನು ಸ್ಕಿಪ್ ಮಾಡಲೇಬೇಡಿ, ನೀರನ್ನು ತಗೊಳ್ಳೇಬೇಕು. ಡ್ರೈ ಫಾಸ್ಟಿಂಗ್ ಅಥವಾ ನಿರ್ಜಲ ಉಪವಾಸ ಖಂಡಿತ ಒಳ್ಳೆಯದಲ್ಲ. ಇನ್ನೊಂದು, ಈ ಒಂದು ಸೆಲ್ಗಳು ಆಕ್ಟಿವ್ ಆಗಿರಬೇಕು ಅಂದ್ರೆ ಇನ್ನೊಂದು ಉಪಾಯ ಅಂದ್ರೆ ಆಕ್ಸಿಜನೇಷನ್. ನಮ್ಮ ದೇಹಕ್ಕೆ ಹೆಚ್ಚೆಚ್ಚು ಆಕ್ಸಿಜನ್ ಕೊಟ್ಟ ಹಾಗೆ ನೀವು ಯಂಗ್ ಆಗಿ ಕಾಣುವಂತಹ ಚಾನ್ಸ್ ಜಾಸ್ತಿ. ಆಕ್ಸಿಜನೇಷನ್ ಹೇಗೆ ಬರುವಂಥದ್ದು? ಈಗ ಸ್ಟ್ರೆಸ್ ಜಾಸ್ತಿ ಆಗಿದೆ, ಹಾಗಾಗಿ ನಮ್ಮ ಬ್ರೀದಿಂಗ್ ಡೀಪ್ ಆಗ್ತಾ ಇಲ್ಲ, ಆಳವಾಗಿ ನಿಧಾನವಾಗಿ ಲಯಬದ್ಧವಾದಂತಹ ಉಸಿರಾಟ ನಮಗೆ ಆಗ್ತಾ ಇಲ್ಲ, ಶಾಲೋ ಬ್ರೀದಿಂಗ್ ಆಗ್ತಾ ಇದೆ. ಜಸ್ಟ್ ಸ್ವಲ್ಪ ಇನ್ಹಲೇಷನ್ ಮತ್ತೆ ಸ್ವಲ್ಪ ಎಕ್ಸಲೇಷನ್, ಅಂದ್ರೆ ಕಂಪ್ಲೀಟ್ ಎಕ್ಸಲೇಷನ್ ಆಗ್ತಾ ಇಲ್ಲ. ಹಾಗಾಗಿ ಈ ಉಚ್ಛ್ವಾಸ ನಿಶ್ವಾಸ ಪ್ರಕ್ರಿಯೆ ಕೂಡ ನಿಧಾನ ಆಗಬೇಕು, ತುಂಬಾ ದೀರ್ಘವಾಗಬೇಕು ಮತ್ತು ಕಂಪ್ಲೀಟ್ ಆಗಿರ್ಬೇಕು. ಒಂದೊಂದು ಉಸಿರು ಕೂಡ ನಮಗೆ ಸಂಪೂರ್ಣ ಸ್ಯಾಟಿಸ್ಫ್ಯಾಕ್ಷನ್ ಕೊಡಬೇಕು ಅಂದ್ರೆ ಅಷ್ಟೊಂದು ಆಕ್ಸಿಜನೇಷನ್ ನಮ್ಮ ದೇಹಕ್ಕೆ ಆಗಬೇಕು. ಅದಕ್ಕೆ ನೋಡಿ, ಋಷಿ ಮುನಿಗಳು ಅವರ ಬ್ರೆತ್ ಕಂಟ್ರೋಲ್ ಇತ್ತು, ಅವರಿಗೆ ಉಸಿರಾಟದ ಮೇಲೆ ಅವರಿಗೆ ಒಂದು ಕಮಾಂಡ್ ಇತ್ತು. ಹಾಗಾಗಿ ಅವರು ಅವರ ಆಯುಷ್ಯವನ್ನು ವೃದ್ಧಿ ಮಾಡಿಕೊಳ್ಳಿಕ್ಕೆ ಇನ್ನೊಂದು ಕಾರಣ ಅದುವೇ. ಈ ಪ್ರಾಣಾಯಾಮಗಳು ಮತ್ತೆ ಬ್ರೀದಿಂಗ್ ಎಕ್ಸಸೈಸ್ಗಳಿರಬಹುದು, ಉಸಿರಾಟದ ವ್ಯಾಯಾಮಗಳು, ಅವನ್ನೆಲ್ಲ ಮಾಡೋದ್ರಿಂದ ನಿಮ್ಗೆ ಕಮಾಂಡ್ ಬರ್ತದೆ ನಿಮ್ಮ ಉಸಿರಾಟದ ಮೇಲೆ, ನಿಮ್ಮ ಶ್ವಾಸ ಉಚ್ಛ್ವಾಸದ ಮೇಲೆ ಕಮಾಂಡ್ ಬಂದ ಹಾಗೆ ನಿಮಗೆ ನಿಮ್ಮ ಸೆಲ್ಗಳ ಸೆಲ್ಗಳ ಲೆವೆಲಿಂದಲೇ, ಜೀವಕೋಶಗಳ ಲೆವೆಲಿಂದಲೇ ನೀವು ಎನರ್ಜೆಟಿಕ್ ಫೀಲ್ ಆಗ್ತೀರಾ, ಯಂಗ್ ಫೀಲ್ ಆಗ್ತೀರಾ. ಈಗ ನೀವು ನೋಡಿರಬಹುದು, ವಾತಾವರಣ ಚೇಂಜ್ ಆದ ಹಾಗೆ ನಿಮ್ಮ ಎರಡೂ ನಾಸ್ಟ್ರಿಲ್ಗಳು ಬ್ಲಾಕ್, ಅಂದ್ರೆ ಒಂದು ಸೈಡು ಸ್ವಲ್ಪ ಬ್ಲಾಕ್ ಆಗಿರುವಂಥದ್ದನ್ನು ನೀವು ಗಮನಿಸ್ಬೋದು. ಒಂದು ನಾಸ್ಟ್ರಿಲ್ ಅನ್ನ ಕ್ಲೋಸ್ ಮಾಡಿ ನೋಡಿ, ಎರಡೂ ಕಡೆ ಕ್ಲಿಯರ್ ಆಗಿರುವುದಿಲ್ಲ ಬ್ರೆತ್, ಸ್ವಲ್ಪ ಬ್ಲಾಕೇಜ್ ಇದ್ದೇ ಇರ್ತದೆ. ಅಂದ್ರೆ ಚಳಿ ತುಂಬಾ ಜಾಸ್ತಿ ಇದ್ರೆ ಇಲ್ಲಿ ಸೂರ್ಯನಾಡಿ ಕ್ಲಿಯರ್ ಆಗಿರ್ತದೆ. ಸೂರ್ಯನಾಡಿ ಅಂದ್ರೆ ದೇಹಕ್ಕೆ ಬಿಸಿ ಕೊಡುವಂತಹ ನಾಡಿ, ಅಂದ್ರೆ ರೈಟ್ ನಾಸ್ಟ್ರಿಲ್ ಸೂರ್ಯನಾಡಿ ಅಂತ ಕನ್ಸಿಡರ್ ಆಗ್ತದೆ. ಹಾಗೆ ದೇಹಕ್ಕೆ ಬಿಸಿ ಕೊಡ್ಲಿಕ್ಕೋಸ್ಕರ ಹೊರಗಡೆ ವಾತಾವರಣ ಚಳಿ ಇದ್ರೆ ಈ ನಾಸ್ಟ್ರಿಲ್ ಕ್ಲಿಯರ್ ಇರ್ತದೆ. ಸೆಕೆ ಇದ್ರೆ ಲೆಫ್ಟ್ ನಾಸ್ಟ್ರಿಲ್ ಚಂದ್ರನಾಡಿ ಕ್ಲಿಯರ್ ಆಗಿರ್ತದೆ, ಉಸಿರಾಟ ಕ್ಲಿಯರ್ ಆಗಿರ್ತದೆ, ಆರೋಗ್ಯವಂತ ಮನುಷ್ಯನಲ್ಲಿ ಹಾಗಿರ್ತದೆ. ಅದೇ ಈ ಎರಡು ನಾಸ್ಟ್ರಿಲ್ಗಳು ಬ್ಯಾಲೆನ್ಸ್ ಆಗಿ ಎರಡೂ ಕ್ಲಿಯರ್ ಆಗಿದ್ರೆ ಹೇಗೆ, ಆವಾಗ ನಿಮಗೆ ಅಟೈನ್ ಆಗುದೇ ದ್ವಂದ್ವ ಸಹನ ಶಕ್ತಿ ಅಂತ. ಈ ಎರಡು ಚಳಿ ಸೆಕೆ ಅದು ಎರಡಕ್ಕೂ ಬಿಯಾಂಡ್ ಹೋಗುವಂಥದ್ದು. ಇಲ್ಲಾಂದ್ರೆ ಅಂತಹ ಒಂದು ಚಳಿ ಪ್ರದೇಶದಲ್ಲಿ ಮನುಷ್ಯ ಹಿಮಾಲಯದಲ್ಲೆಲ್ಲ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ, ಮನುಷ್ಯ ದೇಹಕ್ಕೆ ಸಾಧ್ಯ ಇಲ್ಲ. ಆ ಒಂದು ಬ್ರೆತ್ ಕಂಟ್ರೋಲ್, ದ್ವಂದ್ವ ಸಹನ ಶಕ್ತಿಯನ್ನ ಅಟೈನ್ ಮಾಡೋದ್ರಿಂದಲೇ, ಇಕ್ವಿಲಿಬ್ರಿಯಂ ಸ್ಟೇಟ್ ಅನ್ನ ಅಟೈನ್ ಮಾಡೋದ್ರಿಂದಲೇ ಆಕ್ಸಿಜನೇಷನ್ ಚೆನ್ನಾಗಿ ದೇಹಕ್ಕಾಗಿ ಅವರ ದೇಹ ಯಾವತ್ತು ಯೂತ್, ಯಂಗ್ ಫೀಲ್ ಆಗುವಂಥದ್ದು. ಈ ಎಲ್ಲ ಟಿಪ್ಸ್ಗಳು ನಿಮಗೆ, ಅದರ ಮುಖ್ಯವಾಗಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅನ್ನ ಇವತ್ತಿಂದಲೇ ಸ್ಟಾರ್ಟ್ ಮಾಡಿ, ನಿಮ್ಮ ಡ್ರಾಸ್ಟಿಕ್ ಚೇಂಜ್ ಅನ್ನು ನಿಮ್ಮ ದೇಹದಲ್ಲಿ ಒಂದು ತಿಂಗಳಲ್ಲಿ ನೋಡ್ತೀರಾ. ಹಾಗಾಗಿ ಎಲ್ಲರೂ ಆರೋಗ್ಯವಾಗಿರಿ. ಈ ಇಂಥ ಒಂದು health tips ಅನ್ನ ನಿಮ್ಮ ದೇಹ ಜೀವನದಲ್ಲಿ ಅಳವಡಿಸಿಕೊಂಡು ಈ ಮಾತ್ರೆ ಮದ್ದುಗಳನ್ನೆಲ್ಲ ಆದಷ್ಟು ಕಡಿಮೆ ತಗೊಂಡು ಆರೋಗ್ಯವಾಗಿರಿ. ನಮಸ್ಕಾರ.